ಸೌದಿ ಪತ್ರಕರ್ತನಿಗೆ ಸಿಂದೂರದ ಮಹತ್ವ ವರ್ಣಿಸಿದ ಶಶಿ ತರೂರ್, ಉಗ್ರರು ಚೆಲ್ಲಿದ ರಕ್ತ ಮತ್ತು ಸಿಂದೂರದ ವರ್ಣ ಒಂದೇ. ಭಾರತದ ಆಪರೇಷನ್ ಸಿಂದೂರ ಹೆಸರಿನ ಮಹತ್ವ ಏನು ಎಂದು ಮಾಧ್ಯಮವೊಂದರ ಪತ್ರಕರ್ತ ಹೇಳಿದ ಪ್ರಶ್ನೆಗೆ ಸೊಗಸಾಗಿ ಉತ್ತರ ನೀಡಿದ್ದಾರೆ ಸಂಸದ ಶಶಿ ತರೂರ್. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಅಪರಾಧಿಗಳು ಚೆಲ್ಲಿದ ರಕ್ತದ ಬಣ್ಣಕ್ಕಿಂತ ಸಿಂದೂರ ಬಣ್ಣವು ಭಿನ್ನವಾಗಿಲ್ಲ. ಹೆಣ್ಣೊಬ್ಬಳು ಕೂದಲು ವಿಭಜಿಸಿ ಹಣೆಗೆ ಹಚ್ಚುವ ಸಿಂದೂರ ಆಕೆಯ ವಿವಾಹವನ್ನು ಸಂಕೇತಿಸುತ್ತದೆ. ಪಹಲ್ಗಾಮ್ ದಾಳಿಯಲ್ಲಿ ನವ ವಿವಾಹಿತೆಯರ ಮುಂದೆಯೇ ಆಕೆಯ ಪತಿಯನ್ನು ಹತ್ಯೆ ಮಾಡಲಾಗಿದೆ. ಆಕೆಯ ಪತಿಯ ಮುಂದೆ ದುಃಖಿಸುತ್ತಿದ್ದ ಚಿತ್ರ ಇಡೀ ದೇಶದ ಮನ ಕಲಕಿಸಿದೆ. ಇದು ಸಿಂಧೂರ ಅಳಿಸಿದ್ದನ್ನು ಸಂಕೇತಿಸುತ್ತದೆ. ಪತಿ ಅಗಲಿದ ಬಳಿಕ ಪತ್ನಿ ಸಿಂಧೂರ ಹಚ್ಚುವುದಿಲ್ಲ. ಭಾರತದ ಕಾರ್ಯಾಚರಣೆಗೆ ಸಿಂಧೂರ ಹೆಸರಿಟ್ಟಿರುವುದು ಹೆಚ್ಚು ಭಾವನಾತ್ಮಕ ಮತ್ತು ಅತ್ಯಂತ ಸೂಕ್ತ ಎಂದು ನಾನು ಭಾವಿಸುತ್ತೇನೆ ಎಂದು ಶಶಿ ತರೂರ್ ವಿವರಿಸಿದ್ದಾರೆ.